Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೂರುದಾರ ಆಗಿರುವಂಥ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ
ಏನು ಸರ್ ಇದು ಲಂಚದ ಅವತಾರ 25 ಲಕ್ಷ ಅಂತೆ?
ಸರ್. 25 ಲಕ್ಷ ಅಲ್ಲ ಸರ್, 2 ಕೋಟಿ 30 ಲಕ್ಷ ಅವರು. 2 ಕೋಟಿ 30 ಲಕ್ಷ ಡಿಮ್ಯಾಂಡ್ ಇಟ್ಟಿದ್ದಾರೆ ಒಂದು ಮೈಕ್ರೋ ಬ್ರಿವರಿಗೆ. ನಾವು ಉನಾಲಿ ಬ್ರೀವ್ ಪಾರ್ಕ್ ಅಂತೇಳಿ ಒಂದು ಮೈಕ್ರೋ ಬ್ರಿವರಿ ಮಾಡ್ತಾ ಇದ್ದೀವಿ. ಅದ್ರಲ್ಲಿ CL7ಗೆ 80 ಲಕ್ಷ, ಮೈಕ್ರೋ ಬ್ರಿವರಿಗೆ 1 ಲಕ್ಷ 50, 1 ಕೋಟಿ 50 ಲಕ್ಷ. ಅದರಲ್ಲಿ 25 ಲಕ್ಷ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಅಡ್ವಾನ್ಸ್ 25 ಲಕ್ಷ ಕೊಟ್ಟು ಈಗ ಟ್ರಾಪ್ ಆಗಿದ್ದಾರೆ, ತಗೊಂಡು ಇಶ್ಯೂ ಮಾಡೋಕೆ ಟ್ರಾಪ್ ಆಗಿದ್ದಾರೆ.
ಓಕೆ. ಹ್ಞೂ
ಇದು ಜಗದೀಶ್ ನಾಯಕ್ ಅಂತೇಳಿ DC, ಸೂಪರ್ಡೆಂಟು KM Thammaiah ಅಂತ ಸೂಪರ್ಡೆಂಟು.
ಹ್ಞೂ ಹ್ಞೂ
ಇಲ್ಲಿಂದ ನಾವು ಅವ್ರನ್ನೆಲ್ಲ ಇದು ಮಾಡುವಾಗ ತಪ್ಪಿಸ್ಕೊಂಡು ಓಡೋಗಿದ್ರು. ಅವರು ಇಲ್ಲಿ ಮಲ್ಲೇಶ್ವರದಲ್ಲೆಲ್ಲ ಮೆಟ್ರೋಲ್ ಹೋಗಿ ಅಲ್ಲಿ ಹಿಡಿದಾಗ ಅಲ್ಲಿ ಟ್ರ್ಯಾಕ್ ಮಾಡಿ ಅವ್ರನ್ನ ಹಿಡ್ಕೊಂಡ್ ಬರ್ತಿದ್ದಾರೆ.
ಹ್ಞೂ
ಇದು ಸರ್.
ನೀವು ಮತ್ತು ಅವರು ಮಾತನಾಡುವಂಥ ಆಡಿಯೋ ಕೇಳಿಸ್ಕೊಳ್ತಾ ಇದ್ದೆ ಸರ್. ಅವ್ರಿಗೆ ಇಷ್ಟು ಕೊಡಬೇಕು, ಇವ್ರಿಗೆ ಇಷ್ಟು ಕೊಡಬೇಕು ಅಂತ ಹೇಳ್ತಾರೆ ಅದರಲ್ಲೂ.
ಹೌದು ಸರ್, ಮಿನಿಸ್ಟ್ರಿಗೆ ಹೇಳ್ತಾರೆ, ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಯಾವ ಇದಕ್ಕೆ ಹೋಗಿ ನಿಂತಿದ್ದೆ ಸರ್. ನಾವು ಈಗ ಏನೋ ಕಷ್ಟಪಟ್ಟು ಮಕ್ಕಳಿಗೆ ಓದಿಸ್ತೀವಿ, ಕೆಲಸ ಕೊಡೋ ಯೋಗ್ಯತೆಗಳು ಇಲ್ಲ ಸರ್ಕಾರದಲ್ಲಿ.
ಹ್ಞೂ
ಈ ನಮ್ಮ CM ಇವರೆಲ್ಲ ಮಾತಾಡ್ತಾರೆ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ.
ಹ್ಞೂ
ನಾವೇನೋ ಕೆಲಸ ಕೊಟ್ಟು ಇನ್ನು ಒಂದು 200-250 ಜನಕ್ಕೆ ಫ್ಯಾಮಿಲಿ ಕೆಲಸ ಕೊಡ್ತೀವಿ, GST ಬರುತ್ತೆ, ಇದು ಬರುತ್ತೆ. ನಾವು 18 ಕೋಟಿ ಖರ್ಚು ಮಾಡಿ ಇದು ಮಾಡಿ ಇಲ್ಲಿ ಇವರಿಗೆ ನಾನು 2 ಕೋಟಿ 25 ಲಕ್ಷ ಎಲ್ಲಿಂದ ತಂದು ಕೊಡ್ಲಿ ಸರ್?
ಹ್ಞೂ
ಹಾಂ ಸರ್, ನಮ್ಮ ಬಡ್ಡಿ ಏನಾಯ್ತು ನಾವು ಹಾಕಿದ್ದಕ್ಕೆ ನಾವು ಹೆಂಗ್ ನಡ್ಸೋಕ್ಕಾಗುತ್ತೆ? ಇಷ್ಟಿಷ್ಟು ಲಂಚಾವತಾರ ಇವ್ರದ್ದು. ಯಾವ ಥರ ನಾವು ಮಕ್ಕಳನ್ನ ಸಾಕೋದು? ಅವ್ರು ಹೆಂಗೆ ಅವ್ರಿಗೇನೋ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋಣ ಅಂದ್ರೆ ಈ ಇಷ್ಟು ಲಂಚಾವತಾರ. ಈ ನಮ್ಮ ಸರ್ಕಾರಗಳು ಎಲ್ಲ ಬೇರೆಯವ್ರಿಗೆಲ್ಲ ರೆಡ್ ಕಾರ್ಪೆಟ್ ಹಾಕಿ ಎಲ್ಲ ಯಾವ ದೇಶದಲ್ಲಿ ಇರೋರ್ದು ನಾವು ಅಷ್ಟು ಕೊಟ್ವಿ ಇಷ್ಟು ಕೊಟ್ವಿ ಅಂತ ಫ್ರೀ ಲ್ಯಾಂಡ್ ಕೊಡ್ತಾರೆ.
ಹ್ಞೂ
ನಾವೆಲ್ಲ ಸ್ವಂತ ಖರ್ಚು ಮಾಡಿ ನಾವು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಣ ಅಂತ ಮಾಡಿದ್ರೆ, ಇಷ್ಟು ಸುಲಿಗೆ ಮಾಡಿದ್ರೆ ಎಲ್ಲಿದು ಎಲ್ಲಿಗೆ ಯಾರನ್ನ ಕೇಳೋದು ಸರ್? ನಾವು ಜನ ರೊಚ್ಚಿಗೆದ್ದು ಬೀದಿಗೆ ಬರ್ಬೇಕಾಗುತ್ತೆ. ಈ ಬೀದಿಗೆ ಬರೋವರೆಗೂ ಇದು ನಿಲ್ಲಂಗಿಲ್ಲ ಅಂತ ಕಾಣುತ್ತೆ ನಮ್ ಜನರು.
ಹ್ಞೂ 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 ಈ ಹಿಂದೆ ನಿಮಗೆ ಈ ಅನುಭವ ಆಗಿತ್ತಾ ಅಥವಾ ಇದು ಮೊದಲ ಬಾರಿನಾ ನಿಮಗೆ?
ಇಲ್ಲ ಸರ್, ಆಗಿದೆ, ಬೇರೆವೆಲ್ಲ ಆಗಿದೆ. ಅಷ್ಟೆಲ್ಲ ಗೊತ್ತಿದ್ದು ಕೇಳ್ತಾರಂದ್ರೆ ಲೆಕ್ಕ ಹಾಕಿ.
ಹ್ಞೂ
ಬೇರೆದೆಲ್ಲ ಇನ್ನೊಂದು ನಮ್ಮ ಮೈಕ್ರೋ ಬ್ರಿವರ್ ಕೊಟ್ಟಿದ್ದೆ, ಅದನ್ನು NOC ಕೇಳಕ್ಕೆ ಒಬ್ಬ ಇದು ಕೇಳಿದ್ದ, 40 ಲಕ್ಷ ಕೇಳಿದ್ದ, ಅವ್ನಿಗೆ 20 ಲಕ್ಷ ಕೊಟ್ಟು ಡ್ರಾಪ್ ಇದೆಲ್ಲ ಮಾಡಿದ್ವಿ ಲಾಸ್ಟ್ ಟೈಮ್ ಎಲ್ಲ JCB ಇದ್ದಾಗ.
ಹ್ಞೂ ಹ್ಞೂ
ಇದು ನಿರಂತರ ಇದೆ, ಏನು ಇದಕ್ಕೆ ಕೊನೆನೇ ಇಲ್ವಲ್ಲ ಸರ್.
ಅದರಲ್ಲಿ ಅವ್ರು ಒಂದು ಮಾತು ಹೇಳ್ತಾರೆ, ನೀವು ಅಕಸ್ಮಾತ್ ಹಣವನ್ನು ಕಡಿಮೆ ಕೊಡೋದಕ್ಕೆ ಹೋದರೆ ಡಾಕ್ಯುಮೆಂಟ್ ಸರಿ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ ಅವರು.
ಸರ್ ಅದೇ ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ಮುಂದೆ ಹೋಗಲ್ಲ ಸರ್. ಇಲ್ಲಿ ಹೇಳಿ ಅವರೇ ಹೇಳ್ತಾರೆ, ಅದನ್ನ ಕೇಳಿಸ್ಕೊಂಬಿಡಿ ನೀವು, ಇಲ್ಲೆಲ್ಲ ಹೇಳಿ ನೀವಿಲ್ಲ ಮಿನಿಸ್ಟರ್ ನೀವೇ ನೋಡ್ಕೊಳ್ಳಿ ಅಂತಾರೆ.
ಹ್ಞೂ
ಇಲ್ಲ ಅವ್ರದ್ದು ನೋಡಿ ಅವ್ರು ಇಷ್ಟು ಕೇಳ್ತಾರೆ, ಇಲ್ಲ ಫೈಲಿಗೆ ನಮ್ಗೆ ಅಡ್ಜಸ್ಟ್ ಹಾಕಿದ್ರೆ ನೀವೇ ತಗೊಂಬಿಟ್ಟಿದ್ದಾರೆ ಅಂತ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ.
ಹ್ಞೂ
ಇವ್ರದ್ದು ಸ್ವಂತ ಆಸ್ತಿ ಇದ್ದಂಗೆ ಸರ್. ನಾವು ಜೀವನದಲ್ಲಿ ಕಷ್ಟಪಟ್ಟು ನಾವು ಇರೋ ಆಸ್ತಿಗಳು ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಬಂದ್ರೆ ಇವ್ರಿಗೆ ಎಲ್ಲಿ ಸಾಕೋದು ಸರ್, ಇವ್ರ ಹೊಟ್ಟೆ ತುಂಬಿಸೋದು ನಾವು.
ಓಕೆ.
ಟೋಟಲ್ ಎಷ್ಟಕ್ಕೆ ಇದೆಲ್ಲ ಕುದುರಿತ್ತು ಸರ್? ಎಷ್ಟು?
ಸರ್ ಈಗ 2.25 ಸರ್, 2 ಕೋಟಿ 25 ಲಕ್ಷ ಅವ್ರದ್ದು ಡಿಮ್ಯಾಂಡು.
ಹ್ಞೂ
ಅದರಲ್ಲಿ 50 ಕೊಡಿ ಅಂದ್ರೆ ಅವರು 50.
ಹ್ಞೂ
ನಾನು ಬ್ಲ್ಯಾಕ್ ಎಲ್ಲಿ ತಂದು ಕೊಡ ಸರ್? ಈ ಕಾಲದಲ್ಲಿ ಎಲ್ಲಿ ಬ್ಲ್ಯಾಕ್ ಕೊಟ್ಟದ್ದು ಸರ್? ನಾವು ಅಲ್ಲಿ 10 ಜನದ ಹತ್ರ, 10 12 ಜನದ ಹತ್ರ 2-2 ಲಕ್ಷ ವಸೂಲಿ ಮಾಡಿ ಒಂದು ವಾರದ 15 ದಿವಸದಿಂದ ಕಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ ಸರ್. ಈಗ
ಓಕೆ, ನೀವು ಪ್ರಶ್ನೆ ಮಾಡಲಿಲ್ವಾ ಸರ್, ಯಾಕೆ ದುಡ್ಡು ಕೊಡಬೇಕು, ನನ್ನ ಸ್ವಂತ ಬಿಸ್ನೆಸ್ ಇದು?
ಸರ್ ಯಾಕೆ ದುಡ್ಡು ಕೊಡಬೇಕು ಅಂತಂದ್ರೆ ನಿಮ್ಮ ಫೈಲೇ ಮುಂದೆ ಹೋಗಲ್ಲ. ಇದು ಅದು ಕೇಳಿದ್ರೆ ಶಾಕ್ ಆಗುತ್ತಲ್ಲ, ಯಾಕೆ ದುಡ್ಡು ಕೊಡಬೇಕು ಅಂತಂದ್ರೆ ನಮ್ಗೆ ಅದು ನಾವು ಇದು ಕೊಟ್ಟು ಬಂದಿದ್ದೀವಿ, ನಮ್ಮದು ನಾವು ಮೇಲ್ಗಡೆ ಕೊಡಬೇಕು, ಇಷ್ಟು ಟೇಬಲ್ ಯಾವ ಟೇಬಲ್ ಹೋಗ್ಬೇಕು, ರೆವಿನ್ಯೂ DC ಹೆಸರು ಹೇಳ್ತಾರೆ, ರೆವಿನ್ಯೂ DCಗೆ ಹೋಗ್ಬೇಕು, ಅಲ್ಲಿ ಕಮಿಷನರ್ ಆಫೀಸ್ಗೆ ಹೋಗ್ಬೇಕು, ಇಷ್ಟು ಟೇಬಲ್ಸ್ ಹೋಗ್ಬೇಕು, ಅಲ್ಲಿ ಕಮಿಷನರ್ ಆಫೀಸಲ್ಲಿ 4 ಟೇಬಲ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ,
ಹ್ಞೂ ಹ್ಞೂ ಹ್ಞೂ
ರೆವಿನ್ಯೂ DC ಹೋಗ್ಬೇಕು ಅಂತ ಹೇಳ್ತಾರೆ.
ಹ್ಞೂ
ಇಲ್ಲಿ ನಾವು ಇಷ್ಟು ಜನ ಇದೀವಿ ಅಂತ ಹೇಳ್ತಾರೆ. ಏನ್ ಹೇಳೋದು ಸರ್? ಅದು ಬಿಟ್ಟು ಬೇರೆ ಸಪ್ರೇಟ್ ನಮ್ಗೇನಾರು ಕೊಡಿ ಅಂತ ಕೇಳ್ತಾರೆ.
ಸಪ್ರೇಟಾಗಿ. ಹ್ಞೂ ಯಾವಾಗ ಅಪ್ಲಿಕೇಶನ್ ಹಾಕಿದ್ರಿ ನೀವು?
ಇಲ್ಲಿ ಸ್ವರ್ಣ ಸರ್, ನಾವು 6ನೇ ತಾರೀಕು ಸರ್, ಇದಕ್ಕೆ 2 ತಿಂಗಳಿಂದ ಓಡಾಡ್ತಾ ಇದೀವಿ ಸರ್ ಆನ್ಲೈನಿಗೆಲ್ಲ.
ಇದೆಲ್ಲ ಪ್ರೊಸೆಸ್ ಯಾವಾಗ ನಡೀತಾ ಇತ್ತಿದು? ಹ್ಞೂ
6ನೇ ತಾರೀಕು ಅಪ್ಲೋಡ್ ಮಾಡಿ ಫೀಸ್ ಕಟ್ಟಿದ್ದೀನಿ ಸರ್. 14,66,250 ರೂಪಾಯಿ ಫೀಸ್ ಕಟ್ಟಿದ್ದೀನಿ 6ನೇ ತಾರೀಕು.
ಓಕೆ
ಫೀಸ್ ಕಟ್ಟಿ ಇದು ಮಾಡಿದ್ರು ಇನ್ನೂವರೆಗೂ ಅದು ಮೂವ್ ಮಾಡಿಲ್ಲ. ಕಾಸು ಕೊಡೋವರೆಗೂ ಮೂವ್ ಎಲ್ಲಿ ಮಾಡ್ತಾರೆ ಸರ್ ಇವರು?
ಓಕೆ.
ಅದು ಬೇಕು ಇದು ಬೇಕು ಏನ್ ಬೇಕೋ ಒಂದೊಂದು ಇದಕ್ಕೆ 28 29 ಡಾಕ್ಯುಮೆಂಟ್ ಕೇಳಿದಾರೆ, ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಪಕ್ಕಾ ಇದೆ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಇಷ್ಟು ಕೇಳ್ತಾರೆ ಅಂದ್ರೆ ಏನ್ ಹೇಳೋದು ಸರ್?
ಹ್ಞೂ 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 ಈಗ ಎಕ್ಸಾಕ್ಟಾಗಿ ಲಕ್ಷ್ಮೀನಾರಾಯಣ ಅವರೇ, ಎಕ್ಸಾಕ್ಟಾಗಿ ಗೌರ್ಮೆಂಟ್ ಫೀಸ್ ಎಷ್ಟಿದೆ ಇದಕ್ಕೆ?
ಸರ್ ನೀವು ಏನ್ ಡಾಕ್ಯುಮೆಂಟ್ ಇದೆ ಹೇಳಿ
ಎಷ್ಟು ಕೊಟ್ಟರೆ ಕೆಲಸ ಆಗಬೇಕು?
ಸರ್? ಒಂದಕ್ಕೆ 14,66,250 ರೆಸಿಪ್ಟ್ ಕಳ್ಸಿದ್ದೀನಿ ನೋಡಿ ಸರ್ ನಾನು.
ಹಾಂ ಹಾಂ ಹಾಂ
ಆನ್ಲೈನ್ ಪೇಮೆಂಟ್ ಮಾಡಿರೋದು. ಅದಕ್ಕೆ 80 ಲಕ್ಷ ಇದು. ಇನ್ನೊಂದಕ್ಕೆ ಈಗ ಫೀಸ್ ಕಟ್ಟಬೇಕು, ಅದಕ್ಕೊಂದು 10 ಲಕ್ಷದಿಂದ 12 ಲಕ್ಷ ಬರುತ್ತೆ.
ಹ್ಞೂ
ಅದಕ್ಕೆ 1,50,00,000 ಹೇಳ್ತಾರೆ.
ಓಕೆ, 14 ಲಕ್ಷ ರೂಪಾಯಿದ್ದು ಆಗಬೇಕಾಗಿದ್ದು 2 ಕೋಟಿ 25 ಲಕ್ಷ ಹೇಳ್ತಾರೆ ಇವರು.
ಮೈಕ್ರೋಬೆರಿ. ಹೌದು ಹೌದು, 14 ಲಕ್ಷ ನಾನು ಆಲ್ರೆಡಿ ಫೀಸ್ ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಫೀಸ್ ಏನು ಕಟ್ಟಬೇಕು ಕಟ್ಟಿದ್ದೀವಿ.
ಹ್ಞೂ
ಗೌರ್ಮೆಂಟ್ ಫೀಸು 14 ಅಲ್ಲ 25 ಲಕ್ಷ ಆದ್ರೂ ಕಟ್ತೀವಿ. ಅದು ಕಟ್ಟೋದಕ್ಕೆ ಸರ್ಕಾರಕ್ಕೆ ತುಂಬೋದ್ರಲ್ಲಿ ನಮ್ದೇನು ತೊಂದರೆ, ನಮ್ಮ ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ
ಇವ್ರು ಹೊಟ್ಟೆ ತುಂಬಿಸೋದು ಎಲ್ಲಿ ತುಂಬಿಸೋದು ಹೇಳಿ ಸರ್? ನಾವು ಕೋಟಿಗಳು ಅಂತಂದ್ರೆ 2.25 ಕೋಟಿ ಎಲ್ಲಿಂದ ತರಲಿ ಸರ್ ನಾನು?
ಓಕೆ.
ಹಾ, ಇವ್ರಿಗೆ ಕೊಡೋ ಬದಲು ಯಾವ್ದಾದ್ರು.
ಎಸ್ ಲಕ್ಷ್ಮೀನಾರಾಯಣ ಅವರೇ, ಹಾಗೆ ಸಂಪರ್ಕದಲ್ಲಿರಿ. ಸ್ವತಃ ಸಚಿವರಾಗಿರುವ, ಅಬಕಾರಿ ಇಲಾಖೆಯ ಸಚಿವರಾಗಿರುವ RB Timmapur ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, 25 ಲಕ್ಷ ರೂಪಾಯಿ ಈ ಪ್ರಕರಣ ನಿಮಗೆ ಗೊತ್ತಾಯ್ತಾ? ಇದು ಲಂಚ ಕೊಡ್ತಾ ಇರೋ ಪ್ರಕರಣ?
ಈಗ ಹೇಳಿದ್ರು ನನಗೆ, ಫೋನ್ ಮಾಡಿದ್ರು.
ಏನ್ ಸರ್ ಕತೆ ಇದು?
ಏನು ಗೊತ್ತಿಲ್ಲ, ಅಥಾರಿಟಿ ಕಮಿಷನರ್
ಹ್ಮ್
ಅದು ನನ್ನ ಕಡೆ ಫೈಲ್ ಬರೋದಿಲ್ಲ.
ಹ್ಮ್
ಅದು ಯಾವ ಮಾಡಿದಾನೆ ಅವನಿಗೆ ಎನ್ಕ್ವೈರಿ ಮಾಡ್ತೀವಿ, ಸಸ್ಪೆಂಡ್ ಮಾಡ್ತೀವಿ, ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೀವಿ.
ಹ್ಮ್ ಲಕ್ಷ್ಮೀನಾರಾಯಣ ಎನ್ನುವಂತಹ ಒಬ್ಬರು ವ್ಯಕ್ತಿ ಅವರು ಗೌರ್ಮೆಂಟ್ ಫೀಸನ್ನು 14 ಲಕ್ಷ ರೂಪಾಯಿನೋ ಕಟ್ಟಿದಾರಂತ ಸರ್.
ಹಾಂ
ಆದರೂ ಕೂಡ ಫೈಲ್ ಮೂವ್ ಮಾಡಬೇಕು ಅಂತ ಹೇಳಿದ್ರೆ 25 ಲಕ್ಷ ಮೊದಲು ಕೊಡಿ, ಉಳಿದದ್ದನ್ನು ಬಾಕಿ ಕೊಡಿ ಅಂತ 2 ಕೋಟಿ 25 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ದಾರಂತೆ. ಇದೀಗ ಲೋಕಾಯುಕ್ತ ದಾಳಿಯಾಗಿದೆ, ಸಿಕ್ಬಿದ್ದಿದ್ದಾರೆ.
ನನಗೆ ಈಗ ತಾನೇ ಫೋನ್ ಬಂದಿದೆ, ಕಮಿಷನರ್ ರಿಪೋರ್ಟ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದೀನಿ. ನಾನು ಇಲ್ಲಿ ಕ್ಷೇತ್ರದಾಗ ಇದ್ದೀನಿ, ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಆಗಿತ್ತು, ಮಕ್ಕೊಂಡಿದ್ದೆ.
ಓಕೆ.
ಈಗ ರಿಪೋರ್ಟ್ ಬಂದ ತಕ್ಷಣ ಅವಾಗ ಏನು ಕ್ರಮ ತಗೊಳ್ತೀವಿ ಇಮಿಡಿಯೇಟ್.
ಸರ್, ಅದರಲ್ಲಿ ಅಧಿಕಾರಿ ಹೇಳ್ತಾರೆ ಮಿನಿಸ್ಟರ್ಗೂ ಇದರಲ್ಲಿ ಹೋಗುತ್ತೆ, ಪಾಲಿದೆ ಮಿನಿಸ್ಟರ್ದು ಅಂತಾರೆ ಅವರು.
ನನಗೇನು ಅಥಾರಿಟಿನ ಅಲ್ಲಲ್ಲ, ಅವ್ರ ಕಮಿಷನರ್ ಪವರ್ ಇದೆ, ನನಗೆ ಯಾಕೆ ಗೊತ್ತಿಲ್ಲ.
ಚೀಫ್ ಮಿನಿಸ್ಟ್ರು ಅಥವಾ ಮಿನಿಸ್ಟರ್ ಟೇಬಲ್ಗೆ ಹೋದಾಗ ನೀವು ಕಡಿಮೆ ಹಣ ಕೊಟ್ಟರೆ ಅವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ ಅಂತಾರೆ ಅವರು.
ನಾವೇನೋ ನನ್ನ ಕಡೆ ಫೈಲ್ ಬರಲ್ಲ,
ಓಕೆ.
ನಾನು ಕಮಿಷನರ್ ಪವರ್ ಇರುತ್ತೆ, ನನಗೆ ಅಥಾರಿಟಿ ಅಲ್ಲ. ಅದು ಅಲ್ಲೇ ಕಮಿಷನರ್ ಲೆವೆಲ್ದಾಗ ಮುಗಿಯುತ್ತೆ. ನನ್ನ ಹತ್ರ ಫೈಲ್ ಬಂದರೆ ನಾನು ಹೇಳ್ತೇನೆ ಅಂತ ಹೇಳ್ಬೋದು, ನನ್ನ ಹತ್ರ ಫೈಲ್ ಬರಲ್ಲ ಅದು.
ಸರಿ, ಈ ವಿಚಾರ ನಿಮ್ಮ ಗಮನಕ್ಕೆ ಬಂತು, what next? ಈ ಹಿಂದೆನೂ ಅಬಕಾರಿ ಇಲಾಖೆಯಲ್ಲಿ ಅನೇಕ ಇಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇರುತ್ತೆ, ವರ್ಷನೂ ಆಗ್ತಾನೆ ಇರುತ್ತೆ ಹೀಗೆ.
ಅವು ಏನಾಗತ್ತೆ, ಇದು ಮನಿ ಇದಲ್ಲ, ಇದು ಅಲ್ಲೊಂದು ಇಲ್ಲೊಂದು ಇಂಥವ್ರು ಹುಟ್ಕೋತಾರೆ, ಪನಿಷ್ಮೆಂಟ್ ಮಾಡ್ತಾನೆ ಇರ್ತೀವಿ. ಇಲ್ಲಿ ಈಗ ಇವ್ನು ಸಿಕ್ಕಾಕೊಂಡು ಇವನು ಪನಿಷ್ಮೆಂಟ್ ಆಗುತ್ತೆ, ಅವ್ನಿಗೆ ಏನಾಗಲ್ಲ. ಯಾವ ಸಿಕ್ಕಾಕೊಂಡು ನಾನು ಪನಿಷ್ಮೆಂಟ್ ಆಗುತ್ತೆ. ರಿಪೋರ್ಟ್ ತರ್ಸಕ್ಕೆ ಕೇಳಿದ್ದೀನಿ. ಈಗ ಒಂದು ತಾಸಿನ ಹಿಂದ್ಗಡೆ ನನಗೆ ಯಾರೋ ಫೋನ್ ಮಾಡಿದರು, ನಾನು ಮಲ್ಕೊಂಡಿದ್ದೆ. ಇಮಿಡಿಯೇಟ್ ಕಮಿಷನರ್ಗೆ ಹೇಳಿದ್ದೀನಿ, ರಿಪೋರ್ಟ್ ನನಗೇನಾಗಿದೆ ಕೊಡಿ ಅಂತ ಹೇಳಿದ್ದೀನಿ. ಇನ್ನೊಂದು ತಾಸಿನೊಳಗೆ ರಿಪೋರ್ಟ್ ಕೊಡ್ತಾರೆ.
ಸರ್, ರಿಪೋರ್ಟ್ ಕೊಡೋದು ಅಷ್ಟೇ ಅಲ್ಲ ಸರ್, ಕ್ರಮ ಆಗಬೇಕು ಅನ್ನೋದು ಎಲ್ಲರ ಆಗ್ರಹ. ಅವ್ರು ಹೇಳ್ತಾ ಇದ್ರು ಸರ್ ನಾನು
ಇಮಿಡಿಯೇಟ್ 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 ಅಂದ್ರೆ ನಾನು ತಿಳ್ಕೊಬೇಕಲ್ಲ ಭಯ, ನಾ ತಿಳ್ಕೊಂಡು ಇಮಿಡಿಯೇಟ್ ಕ್ರಮಕ್ಕೆ ನಾನು ಹೇಳ್ತೇನೆ.
ಓಕೆ ಓಕೆ ಸರ್,
ಇಮಿಡಿಯೇಟ್.
ಕ್ರಮ ಆಗಲಿ ಸರ್ ಅವ್ರ ವಿರುದ್ಧ ಯಾರು ಇದನ್ನ ಮಾಡಿದ್ದಾರೆ. Thank you so much Zee Kannada ಜೊತೆ ಮಾತನಾಡಿದ್ದಕ್ಕೆ RB Timmapur ಅವರೇ. 25 ಲಕ್ಷ ರೂಪಾಯಿ ಲಂಚ ಪಡೆಯುವಾಗ ಎಸ್ ದೂರುದಾರರಾಗಿರುವಂಥ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಅಬಕಾರಿ ಸಚಿವರಾಗಿರುವಂಥ RB Timmapur ಹೇಳ್ತಾ ಇದ್ದಾರೆ ಕ್ರಮ ಕೈಗೊಳ್ತೀವಿ ನಾವು ಅಂತ.
ಸರ್, ಕ್ರಮ ಕೈಗೊಳ್ತಾರೆ, ಯಾರು ಕ್ರಮ ಕೈಗೊಳ್ತಿ ಅಂತ ಹೇಳ್ತಿದ್ದಾರೆ. ಇವ್ರಿಗೆ ಹೋಗುತ್ತಲ್ಲ, ಇವ್ರು ಯಾವಾಗ ಇಳಿತಾರೋ ಎಷ್ಟು ಬೇಗ ಅಷ್ಟು ತುಂಬಿಸ್ಕೋಬೇಕು ಅಂತ. ಇವರು 25 ಲಕ್ಷ ಅಲ್ಲ ಸರ್, 2 ಕೋಟಿ 25 ಲಕ್ಷ ಅಡ್ವಾನ್ಸ್ 25 ಲಕ್ಷ ಕೊಟ್ಟಿರೋದು ನಾನು.
ನಾನು ಅದನ್ನೇ ಹೇಳಿದೆ ಅವರಿಗೆ,
ನೀವು ಕ್ವಶನ್ ಕೇಳೋದು ಅವ್ರಿಗೆ ಕರೆಕ್ಟಾಗಿ ಕೇಳಿ. ಅವ್ರು 2 ಕೋಟಿ 25 ಲಕ್ಷ ಅದು ಡೀಲು, ಅದ್ರಲ್ಲಿ 25 ಲಕ್ಷ ಅಡ್ವಾನ್ಸ್, ಟೋಕನ್ ಅಡ್ವಾನ್ಸ್ 50 ಅಲ್ಲ ಸರ್, 50 ಲಕ್ಷ ಕೇಳಿದೆ ಸರ್ ಅವ್ರು.
ಅದೇ ನಾನು ಅದನ್ನೇ ಹೇಳಿದೆ ಸರ್, ನಾನು ಅದನ್ನೇ ಹೇಳಿದೆ 2 ಕೋಟಿ 25 ಲಕ್ಷ ರೂಪಾಯಿ ಡೀಲ್ ಅಂತೆ.
50 ಲಕ್ಷ ನಾನು ಅಲ್ಲಿ ಎಲ್ಲಿಂದ ಯಾರ ಹತ್ರ ಇದು ಬ್ಲ್ಯಾಕ್ ಇಸ್ಕೊಂಬರ್ಲಿ?
ಹ್ಮ್ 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 ಹ್ಮ್
ನಾವಿರೋದು ಬ್ಯಾಂಕಲ್ಲಿರೋದು, ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಇದು ಮಾಡಿ ಅಲ್ಲಿಂದ ಡ್ರಾ ಮಾಡಿ ತಂದು ಕೊಟ್ಟಿದ್ದೀವಿ.
ಓಕೆ. ಮತ್ತು ಈ ಫೈಲ್ ನನ್ನ ಹತ್ರನೇ ಬರೋದಿಲ್ಲ, ಕಮಿಷನರ್ ಲೆವೆಲಲ್ಲೇ ಎಲ್ಲೋ ಮುಗಿದು ಹೋಗ್ಬಿಡುತ್ತಂತಾರೆ ಅವರು.
25 ಅವ್ರು ಸರ್ ಹತ್ರನೇ ಬರೋದಿಲ್ಲ ಅಂತಂದ್ರೆ ಅಲ್ಲಿ ಇವ್ರು ಹೇಳ್ದಾನೆ ಮೂನೆ ಆಗಲ್ವಲ್ಲ.
ಓಕೆ, ಅಂದರೆ ಅವರ ಮಾತಿನಂತೆ ಇವ್ರು ನಡ್ಕೊಳ್ತಾರೆ ಅಂತ.
ಇವ್ರದ್ದು ಗ್ರೀನ್ ಸಿಗ್ನಲ್ ಸರ್ ಅದರಲ್ಲೇ ಹೇಳಿದ್ದಾರೆ ಸರ್. ಮಿನಿಸ್ಟರ್ದು ನೀವು ಯಾರಿಗೆ ಹೇಳ್ಬೇಕು, ನೀವು ಹೇಳಿಸ್ಕೊಳ್ಳಿ, ಬೇಕಾದ್ರೆ ನಾನು ಅವ್ರದ್ದು ಇದು ಕೊಡ್ತೀನಿ, ನಂಬರ್ ಕೊಡ್ತೀನಿ ಅಂತ ಹೇಳ್ತಾರೆ. DC ಇವಾಗ ಮಾತಾಡಿದಾಗ ನಾನು ಕೊಡೋಕೆ ಬಂದಾಗ ಮಂತ್ರಿಗಳದ್ದು ಇವ್ರದ್ದು ಕಮಿಷನರ್ದು ನೀವು ಇದು ಮಾತಾಡ್ತೀರಾ ಮಾತಾಡಿ ಅಂತಾನು ಹೇಳ್ತಾರೆ.
ಹ್ಮ್
ಯಾರಿಗೆ ಹೇಳ್ಬೇಕು ಹೇಳ್ತೀನಿ ಅಂತ ಹೇಳ್ತಾರೆ.
ಹ್ಮ್
ನಾವು ಯಾಕೆ ಯಾರಿಗೆ ಹೇಳಿ ಏನು ಹೇಳಬೇಕಪ್ಪ, ಅದಕ್ಕೆ ಮತ್ತೆ ಯಾಕೆ ಮನೆ ಹಾಳು ಮಾಡ್ತೀರಾ, ನೀವೇ ಮಾತಾಡ್ಬಿಟ್ಟು ಹೇಳಿ ಅಂತ ಹೇಳಿದಕ್ಕೆ ಇಷ್ಟು ಅಮೌಂಟ್ ಹೇಳಿರೋದು.
ಎಸ್ ಲಕ್ಷ್ಮೀನಾರಾಯಣ ಅವರೇ,
ಕ್ವೈರಿ ಇವ್ರಿಗೆ ಹೋಗಿಲ್ಲ ಅಂದ್ರೆ ಇವ್ರು ಸಿಗ್ನಲ್ ಇದು ಕೊಟ್ಟಿಲ್ಲ ಅಂತಂದ್ರೆ ಅಲ್ಲಿ ಇವರು ನಿಸ್ಸಾರ ಇದಿಲ್ದಲ್ಲ ಅಂತಂದ್ರೆ ಅಲ್ಲಿ ಫೈಲ್ ಈಚೆನೆ ಬರೋದಿಲ್ಲ. ಅದನ್ನ ನಾನು ಹೇಳ್ತಾ ಇಲ್ಲ ಸರ್, ಅದನ್ನ ಅವ್ರ ಸೂಪರ್ಡೆಂಟು ಅವ್ರು DCನೇ ಹೇಳ್ತಿದ್ರೆ ಕೇಳ್ಕೊಳ್ಳಿ, ಅವರ ರೆಕಾರ್ಡಿಂಗ್ ಅಲ್ಲಿ ಇದೆ.
ಹ್ಞೂ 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 ಹ್ಞೂ
ಯಾರು ಚೀಫ್ ಮಿನಿಸ್ಟರ್ ಹೇಳಿದ್ರು, ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಅಷ್ಟೇ ರೀ, ಅದು ಕೊಡ್ಬೇಕಿಲ್ಲ ಅಂದ್ರೆ ಕ್ವೈರಿ ಹಾಕ್ತಾರೆ ಬನ್ನಿ ಅಂತಾರೆ, ಇಲ್ಲಿ ನಾವು ಹೋಗಿ ಅಲ್ಲಿ ಕೊಡ್ಬೇಕು ಅಂತಾರೆ.
Yes sir, thank you so much sir Zee Kannada ಜೊತೆ ಮಾತನಾಡಿದ್ದಕ್ಕೆ. ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀವಿ, ಅನ್ಯಾಯದ ವಿರುದ್ಧ ನಾವು ಕೂಡ ಮಾತನಾಡ್ತೀವಿ. ನಿಮಗೆ ನ್ಯಾಯ ಸಿಗಲಿ ಲಕ್ಷ್ಮೀನಾರಾಯಣ ಅವರೇ. Thank you so much Zee Kannada ಜೊತೆ ಮಾತನಾಡಿದ್ದಕ್ಕೆ.